ಕೆಲವು ಫ್ಯಾನ್ಸ್ಗಳು ದರ್ಶನ್ ಹೆಸರಲ್ಲಿ ಒಂದು ನಿಂದನಾತ್ಮಕ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅದು ಒಂದು ಅದ್ರ ತಕ್ಕಂತೆ ಶಿಕ್ಷೆ ಮಾಡ್ತಾ ಇದ್ದಾರೆ ಸರ್ಕಾರ. ಬಟ್ ಇದು ಒಂದು ಕೆಲವು ಫ್ಯಾನ್ಸಿನ ಒಂದು ಮಾತ್ರ ನಡವಳಿಕೆ ಅಲ್ಲ, ಇದು ಬಹಳ ದೊಡ್ಡ ಮಟ್ಟದ ಸೋಷಿಯಲ್ ಮೀಡಿಯಾ ರೆಗ್ಯುಲೇಷನ್ಸ್ ಬಗ್ಗೆ, ಸೋಷಿಯಲ್ ಮೀಡಿಯಾ ಒಂದು ಯಾವುದು ಸ್ವೀಕಾರಾರ್ಹ ಯಾವ ಸ್ವೀಕಾರಾರ್ಹ ಅಲ್ಲ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆಗಳಾಗಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನಮಗೆ ಮುಂದೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ಮುಖ್ಯವಾಗಿ ಈ ವಿಚಾರದಲ್ಲಿ, ದರ್ಶನ್ ವಿಚಾರದಲ್ಲಿ ಕೋರ್ಟ್ ಅನ್ನೋದು ಏನು ತೋರಿಸ್ತಿದೆ ಅಂದ್ರೆ, ಯಾರು ಕೂಡ ಒಂದು ಕಾನೂನು ಮೀರಿರೋ ವ್ಯಕ್ತಿ ಯಾರು ಇಲ್ಲ. ನೀವು ಏನೇ ಒಂದು ತಪ್ಪು ಮಾಡಿದ್ರು, ಯಾವುದೇ ವ್ಯಕ್ತಿ ಆಗಿದೆ, ಎಷ್ಟೇ ಪ್ರಭಾವಿಗಳಾಗಿದ್ರು, ನೀವು ಕಾನೂನನ್ನ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ಯಾವುದೋ ಒಂದು ರೀತಿ ಕಾನೂನು ಬಾಹಿರ ಚಟುವಟಿಕೆ ನಡೆದಿದೆ ಅಂತ ಆರೋಪ ಇದ್ದರೆ ಅದರ ತಕ್ಕಂತೆ ಶಿಕ್ಷೆ ಆಗೇ ಆಗುತ್ತೆ. ಸೊ ನಮಗೆ ಈ ಜುಡಿಷಿಯರಿ ಅಂದರೆ ಈ ನ್ಯಾಯಾಲಯ, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಇನ್ನೂ ಒಂದು ನಂಬಿಕೆ ಹೆಚ್ಚಾಗಿದೆ, ಇನ್ನೂ ಒಂದು ಗೌರವ ಹೆಚ್ಚಾಗಿದೆ. ನಾನು ಕರ್ಮ ಅನ್ನೋ ನಾನು ನಂಬೋನಲ್ಲ. ನಮಗೇನು ಬೇಕು ಅಂದರೆ ಕೋರ್ಟ್ಸು, ಪ್ರಜಾಪ್ರಭುತ್ವ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮತ್ತು ಮಾಧ್ಯಮಗಳು ನಾನು ನಂಬೋನು. ಸೊ ಬಹಳ ಮುಖ್ಯವಾಗಿ ಈ ಪ್ರಜಾಪ್ರಭುತ್ವದಲ್ಲಿ ಈ ಮಟ್ಟಿಗೆ ಒಂದು ಕೊಲೆ ಆರೋಪ, ಅದು ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಶೀಟ್ ಇದೆ ಅಂದರೆ ಅದ್ರ ತಕ್ಕಂತೆ ನೀವು ನಾಲ್ಕೂವರೆ ತಿಂಗಳಿದ್ದು ನೀವು ಆಚೆ ಬರೋದಲ್ಲಿ ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಸುಪ್ರೀಂ ಕೋರ್ಟೇ ಹೇಳಿದೆ. ಸೊ ಆ ನಿಟ್ಟಿನಲ್ಲಿ ನಮಗೂ ಕೂಡ ಏನು ಒಂದು ಕ್ರಮ ಆಗಬೇಕು, ಯಾರಿಗೆ ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ಆಗೋದು ಬಹಳ ಮುಖ್ಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.